ಹೆಂಗೆ ಕೊಡ್ತೀರಾ ಹಾಲು ನೀವು ಮಂದಿಗೆಲ್ಲ?
ಮಂದಿ ನೋಡಿ ಕೊಡ್ತೀನಿ ರೀ.
ಮಂದಿ ನೋಡಿ ಕೊಡ್ತೀರಾ? ಹಾಂ, ಕೊಡ್ರಿ ಕೊಡ್ರಿ. ನಿಮ್ಮ ಹಾಲ ನಿಮ್ಮ ಇಷ್ಟ ಅಲ್ವಾ, ನಾವೇನು ಮಾತಾಡಕ್ಕೆ ಬರ್ತದೆ
ನೀವು ಕೇಳಿದ್ರೆ ಹಾಗೆ ಕೊಡ್ತೇನೆ ರೀ.
ನಮಗೆ. ಹಂಗಲ್ರಿ, ಇಲ್ರಿ, ನಾ ಹಾಲು ಬೇಕಾದಾಗ ಹೇಳ್ತೀನಿ ಹೇಳ್ರಿ. ನಮ್ಮವ್ವ ಕೇಳ್ತೀನಿ, ಕೇಳಿ ಹಾಲು ಬೇಕಾದಾಗ ಹೇಳ್ತೀನಿ ರೀ. ಅದೇ ಹಾಂ ರೀ. ಈಗ ಎಲ್ಲಿ ಮಂದಿಗೆ ಹಾಲು ಹೋಗ್ತೀರೇನು ರೀ?
ಹಾಂ, ಹಾಲು ಹಾಕಕ್ಕೆ ಹೋಗ್ತೇನೆ ರೀ.
ಹಾಕ್ರಿ ಹಾಕ್ರಿ ಹಾಕ್ರಿ.
ಭಾಳ ಹೆಲ್ಪ್ ಮಾಡ್ತೀರಿ ನೀವು ನಂಗೆ. ನಮ್ಮ ಊರಿಗೆ ಬಸ್ಸೇ ಬರೋದಿಲ್ಲ ರೀ 2-2 ತಾಸು ತನಕ, ಆದ್ರೆ ನೀವು ನಂಗೆ ನಿಂತು ಕರ್ಕೊಂಬರ್ತೀರಿ.
ಅದೇನು ಹೆಲ್ಪ್ ಅಲ್ರಿ, ಹಿಂದೆ ಸೀಟ್ ಖಾಲಿ ಇರ್ತಲ್ರಿ, ಹಂಗೆ ಬರಕ್ಕೆ ಕರ್ಕೊಂಬಂದ್ಬಿಟ್ರಿ. ಹೆಲ್ಪ್ ಏನಿಲ್ಲ ರೀ ನಾನು. ಅದೇನು ರೀ ಮೂಲಭೂತ ಸೌಕರ್ಯ ಒಳಗೆ ಅದನ್ನ ಯಾಡ್ ಮಾಡ್ಬೇಕಂತ ಮಾಡೀರಿ ಮುಂದೆ ಸಂವಿಧಾನ ಒಳಗೆ.
ನಾ ನಿಮಗೆ ಒಂದು ಹೇಳ್ಬೇಕು ರೀ.
ಹೇಳ್ರಿ ಹೇಳ್ರಿ, ನಾನು ಅದಕ್ಕೆ ಕೈ ಹಾಕತ್ನಲ್ರಿ, ಮತ್ತೆ ಯಾವ್ದು ಹತ್ಕೊಂಡ್ಬರ್ತೇನೆ ದಿನ ನಿಮ್ಮನ್ನ.
ಅದೇ ರೀ, ನೀವು ಆಕಿಗೆ ಬಿಟ್ರೆ ನಾನು ನಿಮಗೆ ಮಾಡ್ತೀನಿ ರೀ.
ಯಾರಿಗೆ ರೀ?
ಆಕಿ ಅದಾಳಲ್ರಿ ಹೋಟೆಲ್ದಾಕಿ.
ಆಕಿಂದ ಏನು ಹೇಳ್ರಿ? ಅಕ್ಕಿಂದ ನಂದು ಏನಿಲ್ಲ ರೀ.
ಹಾಂ, ಓಣ್ಯಾಗ ಎಲ್ಲರೂ ಮಾತಾಡತ್ತಾರ ರೀ.
ಏ ಅಕ್ಕಿಂದ ನಂದು ನೀವು ಇಲ್ರಿ.
ಏನೋ ಭಾಳ ದಿನದ ನಡ್ದೈತಂತ ಆಕಿ ಟ್ಯಾಟೋದಾಕಿಂದ ನಿಮ್ದು.
ಯಾರು ಸುಳ್ಳು ಹೇಳಾಕತ್ತಾರೆ ಮಂದಿ ಗೊತ್ತಲ್ರಿ. ನಿಮ್ಮ ನಮ್ದು ನಿಮ್ದು ಮಾತಾಡಿ ಇದನ್ನೇ ಕಟ್ಟಿ ಕಟ್ಟಿ ಬಿಡ್ತಾರೆ, ಏನೇನು ಆಗೈತಿವ್ರಿ ಇಬ್ಬರು ನಡುವೆ ಅಂತ ಹೇಳ್ರಿ. ಮಂದಿ ಮತ್ತೆ ನಂಬಾರ್ದ್ರಿ ಹಂಗೆ ನೀವು ಕಣ್ಣಾರಿ ಕಂಡ್ರೆ ಮಾತ್ರಿ.
ನಂಗೆ ಲೇಟ್ ಆಕೈತಿ, ನಾ ಹಾಲು ಹಾಕಿ ಬರ್ತೇನೆ.
ಹಾಂ ಹಾಕ್ರಿ ಹಾಕ್ರಿ, ನಾ ವಿಚಾರ ಮಾಡ್ತೀನಿ ಹೇಳ್ರಿ, ವಿಚಾರ ಮಾಡಿ ಹೇಳ್ತೀನಿ ರೀ.
ಹಾಂ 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 ರೀ, ಹಾಂ, ಬಾಯ್ ರೀ.
ಹ್ಞೂ ಬಾಯ್ ಬಾಯ್ ರೀ. ಹ್ಞೂ ನಾಳೆ ಅಲ್ಲೇ ರೀ.
ಹಾಂ ರೀ.
ಹಾಂ ರೀ.
ಏ ಸರಿ ಮಾರ, ಗಾಡಿ ಮನೆ ಮುಂದೆ ಹಚ್ಚಿದ್ ಬೈಕ್ ತಗೊಳತ್ತಲ್ಲ, ಗೊತ್ತಾಗಲ್ಲ ನಿನಗೆ?
ಆಯ್ತು, ಸಂಜೆ ಕಲ್ಲೇ ಹಚ್ಚು, ಏನಾಯ್ತು ನಾ ತೊಗೊಂಡೋಗು.
ಎಲ್ಲಕ್ಕ ಹಾಲು ತಗೋಬಾ ಅಕ್ಕ. ಮಲ್ಲಕ್ಕ ಹಾಲು ತಗೋಬರ್ರಿ, ಹಾಲು ತಗೋಬರ್ರಿ ಅಕ್ಕ, ಹಾಲು ತಗೋಬರ್ರಿ. ಗಟ್ಟಿ ಅದಾವ್ರಿ, ತಗೋರಿ.
ಹಾಲು ಕೊಡ ಚಲೋ ಗಟ್ಟನ್ ಕುಡಿಯವ.
ಗಟ್ಟಿ ಅದಾವ್ರಿ.
ಬರೇ ನೀರು ಹಾಕಬೇಡ.
ಅದ ಎಮ್ಮಿ ಸೊಪ್ಪ ನೀರ್ ಭಾಳ ಕುಡಿಯಾತೈತ್ರಿ, ಮುಂದಿನ ವಾರದಿಂದ ಗಟ್ಟಿನ ತರ್ತೀನಿ ತಗೋರಿ.
ಆ ಕಡೆ ಈ ಕಡೆ ಮಂದಿ ನೋಡಿ ಅಲ್ಲಿ ಕಿಸಿಬೇಡ, ಸೀದನೆಲ್ಲ ನೋಡ್ಕೊಂಡ್ ನಡಿ.
ಯಪ್ಪ ಅರ್ಜೆಂಟ್ದಾಗ ಚಡ್ಡಿನ ಹಾಕಿಲ್ಲ ನೀನು?
ಹಾ. ಏ ಚಡ್ಡಿ ಹಾಕಿಲ್ಲ ಯವ್ವ, ಸಾಂದ್ ಐತಿ.
ಒಂದಿಟ್ಟು ತಳ್ಯಾಕ ಮಾಡ್ಕೋ ಅದನ್ನ.
ಇರ್ಲಿ ಬಿಡ ಯವ್ವ, ಚಡ್ಡಿ ಯಾರು ನೋಡ್ತಾರ?
ಯಪ್ಪ ತಾ ಚಾವಿ ತಾ.
ಚಂದ ವ್ಯಾಪಾರ ಆಗಲಿ.
ಯಪ್ಪ ಇದು ಚಾವಿ ಸರಿ ಇಲ್ಲ ನೋಡು, ಹೊಸ ತಗೋ.
ಹಾ ತಗೋತೀನಿ ತಗೋರಿ ಯವ್ವ, ಬಂದಾಗ ಕೊಡ್ತತಿ.
ಏ ಯಪ್ಪ ಮುರಿದು ಗಿರ್ದಿ ಬಿಡು.
ಸರಿ ಇಲ್ಲಿ, ಸರಿ ಸರಿ, ಬಂದಾಗ ಕೊಡ್ತಾವ, ಸಾಕಬಿಟ್ಟೈತಿ.
ಯಪ್ಪ ಮುರಿದಿ ಬಿಡು. ಏ ಯಪ್ಪ ಮುರಿದು ಗಿರ್ದಿ ಬಿಡು.
ಸರಿ ನೀ ಹತ್ ಸರಿ.
ಏ ಬಿಡಪ್ಪ ಸರಿ.
ಏ ಸರಿ ಯವ್ವ.
ಏ ಯಪ್ಪ ಬಿಡು ನೀನು. ಅಲ್ಲ ಇದು ಜಂಗ್ ಹಿಡ್ದೈತಿ, ಇದಕ್ಕೆ ಎಣ್ಣೆ ಬಿಡ್ಬೇಕು ಒಂದಿಟ್ಟು.
ಏ ಯಾ ಎಣ್ಣೆ ಯವ್ವ, ಇದ್ದಿದ್ದೇನಿನ ಕಾಲಿಗೆತ್ ಮನ್ಯಾಗ
ಸರಿ ನಾ ತೆಗಿತೀನಿ ಸರಿ, ನೀವು ಒದ್ದಾಡ್ಬೇಡ. ಇಟ್ಟ ತೆಗ್ಯಾಕ ಆಗವಲ್ದು, ತಗೋ ಹಿಡ್ಕೋ.
ತೆಗಿತಾವ. ಹಾ ನಡಿ ನಡಿಯವ್ವ, ಇದೆಲ್ಲ ಹಾಕ್ತೀವಿ, ನಂಗೆ ನಿಲ್ಕಂಗಿಲ್ಲ. ಸರಿ ಸರಿ.
ಏ ಸರಿ ಅಪ್ಪ, ನಿನಗೇನು ನಿಗಾ ಸರಿ.
ಹಾಂ, ಊರ್ ಮಂದಿ ಎಲ್ಲ ನಿಗಂಗಿಲ್ಲ ಅಂತ ಹೇಳತ್ತಿದ್ರು, ನಿಗಿಸಿ ಇಂಥ ಮಗಳು ನುಡ್ಸೀನಿ. ಮತ್ತೆ ಹೋತ.
ಏ ನಡಿ, ಏನಾರ ಒಂದು ಹೇಳೇ ಬಿಡ್ತೀನಿ. ಯಪ್ಪ ಇದನ್ನ.
ಯವ್ವ ಕಸ ಹೊಡಿ, ಕಸ ನೀ, ನಾ ಹೇಳ್ತೀನಿ. ಸರಿ ಸರಿ ಅವ್ವ, ಸರಿ ವಾ.
ಏ ಯಪ್ಪ, ಏ ನನ್ ನೋಡು ಒಂದಿಟ್ಟ ಹಂಗ ನನ್ನ ಮೇಲೆ ತೊಗೊಂಬರ್ತೇನೆ ಟೇಬಲ್.
ಏ ಬರೀ ಅಂಗಡಿ ಮುಂದೆ ಕೊಡ್ತಾ. ದೇವ್ರ, ಇವತ್ತು ನಮ್ಮ ಅಂಗಡಿ ಪೂರ್ತಿ ಗಲ್ಲಿ ಫುಲ್ ಆಗ್ಬೇಕು ಯಪ್ಪ. ಸೂರ್ಯ, ಇವತ್ತು ನಮ್ಮ ಗಲ್ಲಿ ಫುಲ್ ಆಗಂಗೆ ಮಾಡಪ್ಪ ಯಪ್ಪ.
ಯಪ್ಪ ಏನಾತಪ್ಪ? ಯಪ್ಪ ಏ ಯಪ್ಪ ಏನಾತ?
ಏನಾತ? ನಾ ನಿಮ್ಮ ಅವ್ವ ಅದೀನಿ.
ನಮ್ಮ ಅವ್ವದಿ
ಹಾ, ನಿಮ್ಮ ಅವ್ವ ಅದೀನಿ.
ಹೇಳವ್ವ.
ನಿಮ್ಮ ಅಪ್ಪಗೆ ಒಳ್ಳೊಳ್ಳೆ ಮಾತಾಡ್ತೀಯನ?
ಇಲ್ಲವ್ವ ಮಾತಾಡಂಗಿಲ್ಲ.
ನಿಮ್ಮ ಅಪ್ಪನ ಮಾತು ಕೇಳ್ತಿಲ್ಲ?
ಹ್ಞೂ ಯವ್ವ ಕೇಳ್ತೀನಿ, ಹ್ಞೂ ಕೇಳ್ತೀನಿ.
ಹಾ, ನಿಮ್ಮ ಅಪ್ಪಗೆ ಆ ಕಡೆ ಆ ಕಡೆ ಮಾತಾಡ್ತೀಯನ?
ಇಲ್ಲಪ್ಪ ಒಟ್ಟ ಮಾತಾಡಂಗಿಲ್ಲ.
ಆ ಯಾರನ್ನಾರ ನೋಡ್ತೇವ ಹೋಗುದುವಾಗ ಬರುವಾಗ ದಾರ.
ಇಲ್ಲ ಯವ್ವ ನಿಂದ್ರಿ ಯವ್ವ.
ಏ ನಾಟಕ ಚಳಿಕಿ, ನಾಟಕ ಚಳ.
ಯವ್ವ ಹೋಗುವಾಗ ಬಂಗಾರ ಎಲ್ಲಿ ಇಟ್ಟು ಹೋದ್ವಿ?
ಏವ ಜೋರ್ ಹೋಗಿತ್ತು, ಹೋಗು.
ಹ್ಞೂ ದೇವ್ರ ಹೋಗೈತಿ.
ಯವ್ವ ಏನಾಗಿತ್ತವ ನನಗ?
ಹೇಳಪ್ಪ, ನನಗೇನು ಗೊತ್ತು ನಿನಗೇನಾಗಿತ್ತು? ಅವು ಬಂದಿಲ್ಲ ತೆನೆ ನಿನ್ನ ಮೈಯಾಗ.
ನಿಮ್ಮ ಅವ್ವ ಬಂದಿದ್ಲ?
ಹ್ಞೂ
ಇವ ಎಲ್ಲಿ ಹೋಗ್ಯಾಳ ಯವ್ವ? ಭಾಳ ದಿನ ಆತ್ ನಿಮ್ಮ ಅವ್ವನ ಜೊತೆ. ಆ ಕಡೆ ಹೋದ್ಲ, ಈ ಕಡೆ ಹೋದ್ಲ, ಈ ಕಡೆ ಹೋದ್ಲ.
ಲಿಂಬೆನ್ ಜೊತೆಗೆ ಎರಡು ಕಡೆ ಹೋದ್ಲು.
ಹೌದಾ?
ಹ್ಞೂ
ಇವತ್ತು ತಗೊಂಡ್ ತಗೊಂಡ್ ನಡಿ, ಒಳ ಪಾನಕ ಮಾಡಕ್ ಕೊಡ್ತೈತಿ ಬಾ ಬಾ.
ಏ ಯಪ್ಪ ಏನು ಕಂಜೂಸದಿ ನೀ, ಹೋಗಿ ಇಳ್ದ ಒಗದಿದ್ದದ
ಹೌದಾ
ತುಗೋ ಉದ್ದನ್ ಕಡ್ಡಿ ನಡಿ ಒಳಗೆ ಹೋಗಿ ಬೆಳಗಿನ.
ಯವ್ವ? ಆತ, ನಿಮ್ಮವ್ವ ಏನೇನು ಹೇಳೋಳ ಅದನ್ನೆಲ್ಲ ಕೇಳ.
ಹ್ಞೂ ಯಪ್ಪ ಕೇಳ್ತೀನಿ.
ಮತ್ತೆ ಒಳ ಬರ್ತಾಳ ನೋಡಿ ನಿಮ್ಮವ್ವ.
ಹೌದಪ್ಪ ಬರ್ತಾಳ ಬಾ.
ನಡಿ.
ಹಾಂ, ನಮ್ಮ ಅಂಗಡಿ ತೆಗ್ದಾರಲ್ಪ.
ತೋ ಯಪ್ಪ ಆ ಕಡೆ ಇಡು ಬಡ ಬಡ.
ಏನು ಮಾಡಾಕತ್ತೇವ ಶ್ರುತಿ?
ಹ್ಞೂ ಬಂದ್ ನೋಡಿ ಮುಂಜಾನೆ ಮುಂಜಾನೆ ಏನೂ ಕೆಲಸ ಇಲ್ಲ ಏನಿಲ್ಲ, ಬ್ಯಾಸರಗೇಡಿ.
ತಗದ ಮಾಡೋದು ಬಾಪ, ನಿನಗಂತೂ ತಗದಿಲ್ಲ.
ಚಾ ಕೊಡ್ರಿ,
ಚಾ ನಿಮ್ಮ ಅಪ್ಪನ ಮನಿ ಎಲ್ಲಿ ರೊಕ್ಕ ತಗೊಂಬ.
ರೊಕ್ಕ ಕೊಡಮ್ ಕೊಡ್ರಿ. ಎಲ್ಲಿ ಹೋಕೆ ನಾವ್ ಎಲ್ಲಿ ಹೋಕೆ, ನೀವೆಲ್ಲಿ ಹೋಕಿರಿ? ನಿಮ್ದಂತ್ರ ನೀವು ಅಂಗಡಿ ನಾವು ಊರು ಬಿಟ್ಟು ಹೋಗಿ ನೀವು ಯಾಕೆ ಬಿಟ್ಟು ಹೋಕಿರಿ ಇಂಥ ಬಂಗ್ಲೆ?
ಹಾ ಹಾ ಹಾ, ನೀವು ಹೋಯ್ತು ಅಂತ ನಾನು ಬಿಟ್ಟು ಹೋಗುದ.
ಅದೇ ಕೊಡ್ರಿ, ಚಾ ಕೊಡ್ರಿ ನಮ್ಗೆ ಚಾ.
ನೀರು ಕುಡ್ರಿ, ಚಾ ಕೊಡ್ತೀವಿ.
ಹಾ ಕೊಡ್ತೀನಿ ತಗೋ. ಏ ಅವ್ವ, ಅದಕ್ಕೇನು ಕೊಡ್ತೀನಿ, ಮೊದಲು ರೊಕ್ಕ ಕೊಡು ಅಂತೇಳು.
ಕೊಡ್ತಾನೆ ಅಳಪ್ಪ.
ಏನ್ ಕೊಡ್ತಾನ ಸುಮ್ಮೀರ?
ಏಟಾಗಿದೆ ಹೇಳಿ ಬಿಲ್ಲ, ಏಟಾಗಿದೆ ಎಲ್ಲ ಲೆಕ್ಕ ಮಾಡ್ತಾ ಇಲ್ಲ.
ಹಾ ತಡಿ.
ಬರ್ರಿ ಲೆಕ್ಕ ಮಾಡ್ರಿ, ನಿಮ್ದರ ಅಲ್ಲಿ ಇವತ್ತು ಉಗುಳಚ್ಚಿ ಕೊಟ್ಟು ಬಿಡ್ತೀನಿ ಎಲ್ಲ.
ಏನಚ್ಚಿ ಉಗುಳಚ್ಚಿ ಯಾಕ
ಉಗುಳಚ್ಚಿ ಬರಂಗಿಲ್ಲ ಅದು, ರೊಕ್ಕ ಭಾಳ ಅದ ನನ್ನ ಕಡೆ. ಉಗುಳು ಹಚ್ಚಿದ್ರೆ ಕಿತ್ತಾವ ಕೈಯಾನು.
ತಗೋ ಚಾ.
ಇರ್ಲಾರ್ದ ಇಷ್ಟ ಇನ್ ಇದ್ದಿದ್ರೆ ಎಟ್ಟನ.
ಹ್ಞೂ
ಯಪ್ಪ ನಿನಗೆ ಗೊತ್ತಾಗಂತ ನಾ ಬರ್ದೀನಿ ಇಲ್ಲಿ.
ನೀ ಕೊಡು ಆಕಿಗೆ.
ತಡಿ ಇವ.
ಬಾ ಶ್ರುತಿ, ಬಾ ಇಲ್ಲಿ ಮಗ್ಲಾಗ ಬಾ.
ಹಾ ಮಗ್ಲಾಗ ಯಾಕೆ ಬರ್ಲಿ?
ಮಗಲಾಗ ಬಾ. ಯಾಕ
ಆಕಿ ಲೆಕ್ಕ ಚಂದ ಮಾಡ್ತಾಳ ಅಂತೇಳಿ.
ನರ್ಸಪ್ಪನ ತಳಗೈತ್ ನೋಡಲ್ಲಿ.
ಹ್ಞೂ ಆಯ್ತಾಳ ನಿಂದ.
ಪರ್ಸಪ್ಪನ್ ತಳಗೈತಿ ನರ್ಸಪ್ಪ ಅಲ್ಲಂದ.
ಮತ್ತೆ 25.
ಹ್ಞೂ
ಯಪ್ಪ ನೀ ಲೆಕ್ಕ ಮಾಡು ಒಟ್ಟು, ನಾ ಒಂದೊಂದು ಹೇಳ್ತೀನಿ. 210, 235, 235 ರೂಪಾಯಿ ಆಗತ್ತೆ ನೋಡು.
ಎಷ್ಟು?
235
235.
235 ಕೊಡ್ಲೆ ಒಟ್ಟು.
ಏನ್ ಮಾಡ್ತಿ?
ಕೊಡ್ರಿ.
ಈಗ 10 ರೂಪಾಯಿ ತಗೋರಿ, 10 ರೂಪಾಯಿ ತಗೋರಿ. ಉಳ್ದಿದ್ದು ಕೊಡ್ತಿದ್ದೆ ನಾನು. ನಮ್ಮ ನಿಮ್ಮ ಸಂಬಂಧ ಮಿಸ್ ಆಗ್ಬಿಡ್ತಾವ.
ಹ್ಞೂ ಸಂಬಂಧ ಮಿಸ್ ಆದ್ರಾಗ್ಲಿ ರೊಕ್ಕ ಕೊಡು ಮೊದಲು ನೀ.
ಕೊಡುಮ್ ಕೊಡುಮು, ಚಿಟಿಕೆ ಹೊಡಿಬೇಡ. ಚಿಟಿಕೆ ಅಂದ್ರೆ ಯಾಕೆ ಬರಲ್ಲ ನನಗೆ? ಕೊಡುಮು, ನೀ ಎಲ್ಲಿ ಹೊಕ್ಕಿನ?
ನನಗೆ ಚಿಟ್ಟಿಗಂದ್ರೆ ಆಗ್ಬೇಕು.
ಇರ್ಲಿ ಇರ್ಲಿ, ಕೊಡುಮು.
ಕೊಡು ರೊಕ್ಕ ಕೊಡು, ಮಾತಾಡಕ್ ಹೋಗ್ಬೇಡ ಭಾಳ.
ಅಲ್ಲ ನೀನು ಬಾಕಿ ಕೊಡಕ್ ಆಗಂಗಿಲ್ಲ.
ನೋಡಲ್ಲ,
ಒಂದಿನ ಚಲೋ, 2 ದಿನ ಚಲೋ, ಹೊಳ್ಮೊಳೆ ಅದೇನ ಮುಂಜಾನೆ ಮುಂಜಾನೆ.
ದಿವಸ ಬಂದು ಹಿಗ್ಗ್ ಹೋಕ್ಕಿಯಲ್ಲ, ಗೊತ್ತಾಗುಲ್ಲನ?
ಕೊಡ್ತೀನ ಕೊಡ್ತೀನಿ ಅಳ ಸುರ್ತಿ. ಹಂಗೆ ಹಂಗೆ ಪ್ರೀತಿಯಿಂದ ಕೇಳ ಶ್ರುತಿ.
ಪ್ರೀತಿಯಿಂದ ಏನ್ ಕೇಳ್ತಾರ, ನಾವು ನಮ್ದು
ಹಾಂ, ಪ್ರೀತಿಯಿಂದ ಕೇಳೋಣ, ಕೊಡಲ್ಲ ಅಂತೀನಿ ನಾನು.
ಇಲ್ಲಪ್ಪ ಕೊಡ್ತಾನಂತ ಬಾ.
ಮಾಡ
ಚಾ ಕುಡಿಯಾಕ ಬಂದೆ, ಪ್ರೀತಿ ಮಾಡಕ್ ಬಂದೀನಿ. ಮಗನ ಭಾಳ ಮಾತಾಡಿದ್ರೆ ಪೆನ್ ಕಣ್ಣಾಗ ತುರುಕ್ನಿ.
ಪೆನ್ನ ಎಲ್ಲಿ ತುರ್ಬೇಕಲ್ಲ ತುರುಗಪ್ಪ.
ಗೊತ್ತ ತಗೋರಪ್ಪ.
ಏನು ಗೊತ್ತೈತಿ ನಿನಗೆ?
ಹ್ಞೂ ಎಲ್ಲಿ ತುರುಕ್ಬೇಕಲ್ಲಿ ತುರುಕುದು ಹೊಳಾಕ್ ಬಂದ ಮತ್ತೆ. ನೀ ಏನ್ ನಿಂತು ಹೋಗಿ ಕೆಲಸ ಮಾಡೋಗಲ್ಲಿ,
ಮಾಡ್ತೀನಿಂದ್ರಪ್ಪ,
ಬಾ ಶ್ರುತಿ, ನಿಂದ್ರಲ್ ಬಿಡು. ಯಾಕ ನನಗೆ ಗಂಡ್ಮಕ್ಳು ಯಾಕೆ ಬರಲ್ಲ ನನಗೆ?
ನಾನು ನಿಂತೀನಿ ಇಲ್ಲಿ. ಯಾಕೆ ಏನಾಕತ್ತಿ?
ಡಾಕ್ಟ್ರ್ ಬೈದಾರ ಮೊನ್ನೆ ಬಿಡೋರ್ ಸಂಘ ಅಂತೇಳಿ.
ಹ್ಞೂ ನೀ ಗಂಡಸಲ್ಲನ?
ನಾ ಇದ್ದಿದ್ದಕ್ಕೆ ಬಿಡು ಅಂತ ಹೇಳ್ಯಾರ.
ಹಾಂ
ಬಾ ಶ್ರುತಿ, ನಂಗೆ ಮಜಾ ಬರಲ್ಲ. ಬಾ ಇಲ್ಲಿ ಬಾ ಮಗಳ, ಬಾ ಇಲ್ಲಿ.
ಮಜಾ ಬರಂಗಿಲ್ಲ ನೋಡಪ್ಪ.
ಯಾಕ ತೊಡಿ ಮ್ಯಾಗ ಕರ್ಕೋಬೇಕ?
ಮಜಾ ಗಿಜಾ ಅಂತ ಹೆಂಗ್ ಮಾತಾಡ್ತಾನ.
ಮಜ್ಜ ಅಂತ ಮಗ ಸುಡು ಕೆಂಡ ಹಾಕ್ಯಾನ ತಲಿ ಮ್ಯಾಗ.
ಎದಕ್ಕೆ ಎದಕ್ಕೆ ಹಾಕ್ತೀರಿ?
ಎದಕ್ ಹಾಕ್ತಿ ಹಿಂಗ್ ಮಾತಾಡಿದೆ ಅಂದ್ರ?
ನಿಮ್ಮ ಮಾವಿನಕಾಯಿ ತಿನ್ನೋ ಆಸೆಯಾಗೈತಿ. ನೀರು ಬೀಳಲ್ಲಾಗ್ಯಾವ,
ನಿಂತ್ ನೋಡ್ತಿಲ್ಲ ಮತ್ತೆ ಹೊಡೆದ್ ಕೊಡ್ ಬಾ.
ಹೊಡಿಬೇಕು ಹೊಡಿ. ನೀರು ಬೀಳಲ್ಲಾಗ್ಯಾವ ಅಲ್ಲಿ. ನೀ ಎಟ್ಟು ಆರೇ ಹೊಡೆದ್ರೆ ನೀರು ಬೀಳಂಗಿಲ್ಲ. ಹೊಡಿ ಜೋರ ಹೊಡಿ.
ಯವ್ವ ನನಗ ಆಗೋವಲ್ ನಡಿ,
ಆಲಿಲ್ಲ
ಸಾಕಾತಪ್ಪ.
ನಾ ಹೊಡಿಲೇನ?
ಕೇಳ್ತಿಲ್ಲ, ತುಂಬಿಸ್ಕೊಡ.
ನನಗೇನು ಲಾಭ ತುಂಬಿಸಿದ್ರೆ?
ನಿಂಗೇನು ಲಾಭ ಇಲ್ಲ.
ಮತ್ತು ಲಾಭ ಇಲ್ಲ ನಾ ಯಾಕೆ ತುಂಬಿಸ್ಲಿ?
ಇಲ್ಲ ಶಾಣೆ ಒಬ್ಬ.
ಹ್ಞೂ
ನಾ ಜಲ್ದಿ ಅರ್ಜೆಂಟ್ ಐತಿ, ಚಾ ಮಾಡ್ಬೇಕು, ಗಿರಾಕಿ ಬರ್ತಾವ ಈಗ.
ನಾ ಅಂಗಡಿ ಬಂದಾಗೆಲ್ಲ ಬಜ್ಜಿ ಕೊಡ್ಬೇಕು ನನಗೆ,
ಕೊಡ್ತೀನಲ್ಲ.
ಆಯ್ತಾ?
ಹಾ ಹ್ಮ್ ಹ್ಮ್ ಹಾ ಆಯ್ತಾ.
ಜಿ ಚಾ ನನ್ನ ಸಾಲ ಎಲ್ಲ ಮನ್ನಾ ಮಾಡ್ಬೇಕು ನೋಡು. ಮಾಡ್ತೀಯಾ?
ಹ್ಮ್ ಹ್ಮ್ ಏಯ್ ಸಾವ್ಕಾಶ.
ತುಂಬಲೆ?
ಇನ್ನೊಂದ್ ಕೊಡ ಐತಿ.
ಕೈ ಏನದ ಅಂತೇಳಿ.
Thank you.
ಹಾಂ ಒಬ್ಬ ಪ್ಯಾನ ಎಸಿ ಕುಂದ್ರಸ್ರಿ.
ನಿಮ್ಮ ಅಪ್ಪನ ಅಲ್ಲಿದು
ಐತ್ಲ ಇಲ್ಲಿ ಪ್ಯಾನ್ ಹಚ್ಚಿರಿ ಇದನ್ನ.
ಅದು ಹತ್ತದಿಲ್ಲ.
ಮತ್ ಬಡಿಗೆ ಇಡ್ತೋರ ಅಳ್ಳಾಡ್ಸದನ.
ಜೋತ್ ಬಿಡ್ಬೇಕು ನಾ ಅಂದಾಗ ಹತ್ತತ್ತದ.
ಜೋತರ ಬೀಳು ಮಾತೊಂದು ಮಾತಾಡ್ತಿ ನೋಡು ಮುಕುಳ್ ತುಂಬ.
ನೀ ಎದ್ರ ತುಂಬಾ ಮಾತಾಡ್ತಿ ಮತ್ತ.
ಹೇಳ ಶ್ರುತಿ, ಸೀದಾ ಮಾತಾಡ್ತ ಹೇಳವನಿ.
ಏ ಯಪ್ಪ, ನೀ ವಟ ವಟ ಹಚ್ತೀನಿ ಚೋಡ ಮಾಡು ಬಾ ಪಟ ಪಟ.
ಏನು
ಅವನ್ ಜೊತೆ ಏನ್ ಕುಡಿ
ಏಯ್ ಮುದೋಡೆ, ಲಗ್ನ ಮಾಡು ಮಗಳದು, ಲಗ್ನ ಮಾಡು ಮಗಳು.
ಬಾ ಎತ್ತಿ ಬಾ.
ಎಷ್ಟು ದಿನ ಕುಂದಿರ್ತಿದ್ ಮಗಳು ಇಟ್ಕೊಂಡು ಕೇಸಿಂದ?
ಬಾ ಅಕ್ಕ ಬಾ, ಕುಂದ್ರ ಬಾ.
ಹಾಂ, ಬರೇ ಬಾಯಕಂತ ಹೇಳ್ತಿದ್ದಿ.
ಏ ಸರಿ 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 ಸರಿ,
ಲಗ್ನ ಮಾಡು ಮಗಳು ದೊಡ್ಡಕ್ಕೆಗಳ,
ಎತ್ತಿ ಕುಂದ್ರಿ ಇಲ್ಲಿ.
ಇಲ್ಲಿ ಕುಂದ್ರ ಬಾ ಅಕ್ಕ.
ಲಗ್ನ ಮಾಡು.
ಏ ಮಾಡೋನ್ ತಗೊಳ ಯವ್ವ.
ಹಾಂ, ಮತ್ತೆ ಮಾಡ್ಬೇಕು. ಮತ್ತೆ ಎಷ್ಟು ದಿನ ಇಟ್ಕೊಂಡು ಕುಂದಿರ್ತಿ? ಗಿರಾಕಿ ಕೊಡ್ಕೋತ ಬರೀ ಹೆಣ್ಮಗಳು ನೋಡ್ಕೋತ ಹೋಕಾರ.
ಏ ಮತ್ತೆ ಅಂಗಡ್ಯಾಗ ನಾನು,
ಅದೇ ಹೇಳತ್ತೀನಿ ನಾ, ಗಂಡ ರೆಡಿ ಇದೀನಿ ಮಾಡಂದ್ರೆ ಮಾಡಂಗಿಲ್ಲ ನೋಡ್ರಿ ಅವ್ರು.
ಹಾಂ, ಮತ್ತೆ ಮಾಡ್ಬೇಕು. ಮತ್ತೆ ಲಗ್ನ ಬೇಕಾದಂಗ
ಹಾಂ
ಏ ಅಂಗಡ್ಯಾಗ ನಾನು ಒಬ್ಬನ ಹಾಕಿನಲ್ಲ, ಅದ್ರ ಸಂಬಂಧ.
ಒಬ್ಬನೇ ಹಾಕ್ಯಂದ್ ಎಷ್ಟು ದಿನ ಇಟ್ಕೊಂಡು ಕುಂದಿರ್ತಿ ಹೆಣ್ಮಗಳ ಹಾಕಿ ದೊಡ್ಡಕ್ಕೆಗಳ ಬುದ್ಧಿ ಆದ್ರೆ ಇಲ್ಲಿ ನಿನ್ ಬೆಲ್ಲ ಕುಂದ್ಯಾರ.
ಏ ಆಯ್ತೇವ, ಮಾಡೋಣ ಮಾಡೋಣ.
ಹಾಂ, ಮಾಡು.
ಇಲ್ಲ ಅತ್ತಿ, ನಮ್ಮ ಅಪ್ಪ ಒಬ್ನ ಅಕ್ಕನ.
ಒಬ್ಬನೇ ಹಾಕಂದ್ರ ತಂದೆ ಕೂಡ ಎಷ್ಟು ದಿನ ಇರಾಕಿನಿ.
ಏ ನಾ ನನ್ನ ಕರ್ಕೋರಿ, ಇಬ್ಬರು ಕೂಡಿ ವ್ಯಾಪಾರ ಮಾಡು, ಅವ್ನು ಕುಂದ್ರಸುಮ.
ಹಾಂ,
ಈ ಗಪ್ ಕುಂದ್ರು, ನಮ್ಮ ಮನಿತನ ನಾವು ಮಾತಾಡತ್ತೀವಿ, ನಿಂದೇನ ನಡಿ ಎದ್ ನಡಿ.
ಏ ಮತ್ತೆ ಹಾಕಿನಂತಾನಲ್ಲವ.
ಇವ ಯಾವ ಯವ್ವ
ಹಾಂ, ಮತ್ತೆ ಕೊಡು.
ತಗೋ ಚಾ ಕುಡ್ದ್ ನಡಿ.
ಹತ್ಯಾನ ಹಣದೇನಿವ ನಮಗ.
ದೊಡ್ಡಕ್ಕೆಗಳ ವರಾನು ಚಲೋ ಅದ, ಮಾಡು.
ಹಾ ವರ ಎಲ್ಲಿ ಹುಡ್ಕ್ಯಾಡಿ?
ಮತ್ತೆ ಇಲ್ಲಿ ಐತಲ್ಲ ತಂದಿನಲ್ಲ.
ಎದಕ್ ಹುಡ್ಕ್ಯಾಡ್ತೀರಿ? ಕೈಯಾಗ ಬೆಣ್ಣೆ ಇಟ್ಕೊಂಡು ಯಾಕೆ ತುಪ್ಪ ಹುಡ್ಕ್ಯಾಡ್ತೀರಿ?
ಹಾಂ ಹ್ಞೂ, ಮತ್ತೆ ಬ್ಯಾಣಿನೇ
ಇದು ಬೆಣ್ಣೆ ಇದು
ಬಟ್ನೇನು ಮತ್ತೆ ಅಂತು ಇದೇನು
ಮತ್ತೆ.
ಏನ ಏನ ಶಗಣಿ ಶಗಣಿದು.
ಇದೇನು
ಹಾಂ, ಸಗಣಿ ನಿನಗಾಗ್ಯದ ಅದು. ಚಲೋನೇ ಅದ, ಚಲೋನೇ ಅದ.
ಕೇಳಲ್ಲಿ ಊರ್ ಮಂದಿ ಏನಂತಾರ?
ಮಾರಿ ನೋಡಿದ್ರ ಮಾರಿ ಯಾಕಡೆ ಐತಿ.
ಹಾಂ,
ನಿಂದ ಯಾಕಡೆ ಐತಿ? ಕಲ್ಲನ್ ಗೆಣಸಾಗ್ಯದ ಮಾರಿ, ಕಲ್ಲನ್ ಗೆಣಸ, ಕಲ್ಲನ್ ಗೆಣಸ.
ನಿಂದ ನೋಡು ಪಾಯ್ಕಾನಿ ಬಾಂಡೆ ಆಗೈತ್ ಮಾರಿ
ಹಾ ಬಾಂಡಿ
ಏ ಅವ ಆಗೋಂಗ ಹಂಗೆ ಅನ್ಬಾರ್ದಪ್ಪ.
ಮಾತಾಡಕ್ ಬಂದಾನ ಇಲ್ಲಿ. ಆಗವ ನನ್ನ ಮಗಳಿಗೆ ಕೊಡುದಿಲ್ಲವ, ನಾ ಬ್ಯಾರೆ ದುಬೈ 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 ಗಂಡ ಕೊಡ್ತೀನಿ.
ಹ್ಞೂ, ಮತ್ತೆ ಯಾವ ಕೊಡ್ತೀಯಪ್ಪ?
ದುಬೈ ಬೇಕನ್ರಿ?
ಯಾವ ದುಬೈ ಇದ್ರು
ದುಬೈ ನಿಮ್ಗ?
ಅವ ಒಂಟಿ ಜೊತೆ ಬರ್ತಾನಂತ, ಒಂಟಿ ಜೊತೆ ಅಲ್ಲಿಂದ ಟಾಕಕ್ಕ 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 ಒಂಟಿ ಜೊತೆ ಬರ್ತಾನ.
ಹ್ಞೂ, ಒಂಟಿ ಮ್ಯಾಗ ಕುಂದ್ರಸೇ ಕರ್ಕೊಂಡ್ ಹೋಗವನ. ಹಾ
ಒಂಟಿದ್ರು ಅವನೇ, ಇದು ಇದ್ರು ಅವನೇ.
ಒಂಟಿ
ಹಾಂ,
ಹಂಗ ಮಾಡ್ತಿ.
ಹಲ್ ತಿಕ್ಕಾಕ ಹೋಗೋ ಅಂದಂಗ ಆಯ್ತು ನೀನು.
ಒಂಟಿ ಅಲ್ಲಿ ತಿಕ್ಕಾಕ ಹೋಗಲ್ಲ, ಒಂಟಿ ತೊಳ್ಯಾಕ ಹೋಗ್ತೀನಿ.
ಹಾ ಒಂಟಿ ಕುಂಡಿ ತೊಳ್ಯಾಕ ಹೋಗೋ ಇಲ್ಲಿಂದ ಏರಿಂದ.
ಒಂಟಿನೇ ನೆಲ್ಕುದಲ್ಲ ನಿನಗೆ,
ಏನ
ಏನಿಲ್ಲ ಕೊಡ್ರಿ.
ಅತ್ತಿ ಚಾ ಕುಡಿ.
ಒಂಟಿನೇ ನೆಲ್ಕುದಲ್ಲ ನಿನಗ.
ಹ್ಮ್
ನಿಚ್ಚನ್ ಕೆಟ್ಟ ಬರ್ತೀನಿ ಅಕ್ಕ.
ನೀ ಅದು ಇಟ್ಟು ಒಂಟಿ ಹೆಂಗೆ ತೊಳಿತಿದಿ?
ತೊಳಿತಾನ್ರಿ ಅವ, ನಿಚ್ಚುಣ್ಕೊಂಡು ತೊಳಿತಾನೆ
ನಮ್ಮ
ಹಾಂ,
ಹಂಗೆ
ಅಳಿಯ ಹೆಗಲ ಮ್ಯಾಗ ಹತ್ತೀನಿ ಕೊಡಂತೀವಿ.
ಅಲ್ಲ, ನೌಕರ್ದವ್ರು ನೌಕರ್ದವ್ರು ಅಂತೇಳಿ ಮುದುಕರಾಗ್ಯಾರ ಈಗ ಹೆಣ್ಮಕ್ಳು.
ಏ ಯವ್ವ, ಈಗ ಸಣ್ಣಕ್ಕೆ ಅದಾಳ ಇನ್ನ.
ಹಾಂ, ಮುದುಕ್ ನೀನು ಸಣ್ಣಕ್ಕೆಗ 30 ವರ್ಷ ಇದ್ರು ಸಣ್ಣಕಿನ್ಯಾಕ.
ನನಗಿನ್ನ ವಯಸ್ಸಾಗಿಲ್ರಿ.
ಇಲ್ಲಿ ಗಂಡು ಮಕ್ಕಳು ಚಾ ಕುಡಿಯಾಕ ಬರ್ತಾರ, ಬಂದವ್ರಿಗೇನೋ ತೋರ್ಸ್ಕೊತ್ ಕುಂದಿರ್ತೇನೆ ನಿನ್ನ ಮಗಳನ್ನ.
ಚಪ್ಪಲ್ ಹೊಡಿತಾರ
ಇಲ್ಲ ಯವ್ವ, ಇವತ್ತು ಕರ್ಕೊಂಬಂದಿ ನಾನು.
ಹಾಂ, ದಿನ ಹಾಂ ದಿನ ಬಂದೆ ಮತ್ತ.
ಹೊಡ್ರಿ ಚಪ್ಪಲ್ ಹೊಡ್ರಿ, ಹೊಡ್ರಿ ಚಪ್ಪಲ್
ಬೂಟಿಲ್ಲ ಹೊಡ್ರಿ ಅವನ.
ಏ
ಹೊಡ್ರಿ.
ಹಾಂ
ಚಂದ ಮಾತಾಡಾನಿ ನಮ್ಮ ಅಪ್ಪಗ.
ಯಾಕ ನಮ್ಮ ಅಂಗಡಿ ಬಂದು ಚಪ್ಪಲ್ ಹೊಡ್ರಿ ಬೂಟ್ ಹೊಡ್ರಿ.
ಹಾಂ ಹಾಂ.
ಆ ಹುಡುಗ ಚಲೋ ಅದ. ಏ ಹುಡುಗ ಯಪ್ಪ ಚಲೋ ಅದ, ದೊಡ್ಡ ಮನುಷ್ಯ ಅದಾನ, ಸಾಲಿ ಕಲ್ತಾನ, ಅವನು ಒಕ್ಕಲ್ತನ ಮಾಡ್ತಾನ, ಕೊಡು ಹೆಣ್ಣ.
ಹಾ ಹಾ ಯಾಕ ಅವ ನಿನಗ್ ಚಲೋ ಅನ್ಸಿರ್ಬೇಕು, ನನಗ್ ಕೆಟ್ಟದಾನ.
ಹ್ಞೂ ಇಲ್ಲ ಕ್ಯಾಟ್ ನಿನಗಾಗಿರ್ಬೇಕು ಬಿಡು, ನಿನ್ನ ಮಗಳಿಗೆ ಚಲೋ ಅದಾನ.
ಹಾ
ರೊಟ್ಟಿ ಒಣಗಿ ಮಾಡ್ಕೊಂಡು ಮನ್ಯಾಗ ಕುಂದ್ರಳಕಕ್ಕೆ ಆರಾಮ, ಅವ ಎಲ್ಲ ದುಡ್ಕೊಂಡ್ ಬರ್ತಾನ.
ಆಯ್ತು, ಅವ್ರ ಮನೆ ಕೇಳಂತೇಳು.
ಹ್ಞೂ ಕೇಳು, ಯಾಕಲ್ಲಪ್ಪ ಕೇಳು.
ಹಾಂ ಹಾಂ ರೀ.
ಹ್ಞೂ ಕೇಳ್ಕೆ ಗಟ್ಟಿ ಮಾಡೋಣತ್ತ.
ಹಾಲ್ ತಗೋರಿ.
ಬರ್ರಿ ಬರ್ರಿ, ಒಳಗೆ ಬರ್ರಿ. ನನಗೂ ಒಬ್ಬನೇ ಎದ್ದು ಬೇಸರ ಆಗೈತೆ, ಒಳಗೆ ಬರ್ರಿ.
ಇಲ್ಲೇ ಬರ್ರಿ, ಇಲ್ಲೇ ಹಾಲ್ ಹಾಕಿ ಹೋಗ್ಬಿಡ್ತೇನ್ರಿ.
ಏ ಅಲ್ಲೇ ನಾಚ್ಕೋತೇನೆ ಬಾ, ಇಲ್ಲಿ ಬಾ, ಒಳಗೆ ಬಾ. ಬರೋದಿಲ್ಲ ನೀ, ನಾನೇ ಬರ್ತೀಗ. ಎಲ್ಲ ಕಡೆ ಸಿಡಿಸಿದ್ದು ಸೋರಾಡ್ಸಾಕತ್ತಲ್ಲ.
ತೆಗ್ಯಾಗ ಮತ್ತೆ ಸೂರ್ಯಾಡೋದು.
ಹಾಲು ಕೊಟ್ಟಿ ಮುಂದ
ಯವ್ವ ಬರ್ರಿ ಬರ್ರಿ, ನನ್ ಕೈ ಬರ್ರಿ ಅವ್ವ ಬರ್ರಿ, ಕೈ ಹಿಡ್ದು ಎಳ್ಯಾಕತ್ತಾನ ಬರ್ರಿ ಅವ್ವ ಬರ್ತಾನೆ ಹೇಳಾರ್ ಕೇಳಾರ್ ಯಾರು ಇಲ್ಲ ನೀವ ಬರ್ರಿ ಅವ್ವ ಬರ್ರಿ. ಏ ಅವ್ವ ನೋಡ್ರಿ ಹೆಂಗ್ ಕರಿತಾನ ಒಳಗೆ. ಯವ್ವ ಬರ್ರಿ ಅವ್ವ ಬರ್ರಿ. ಏ ಅವ್ವ
ಏನಾಯ್ತು?
ಕೈ ಹಿಡ್ದು ಎಳ್ಯಾಕತ್ತಾನ್ರಿ, ಕೈ ಹಿಡ್ದು ಎಳ್ಯಾಕತ್ತಾನ್ರಿ ಒಳಗ.
ಈಗ ಏನಾಯ್ತು?
ಏ ಬಾರೋ,
ಏ ಬಾಯ್ ಹೊರಗ ಬಾ, ಸಾಕು ಬಂದ ತನ್ನ ಮಗನ ಬಾಯ್ ಹೊರಗ.
ಏನು ಮಾಡಿಲ್ರಿ? ಆ ಇಲ್ರಿ, ಏ ಅಂಥದ್ದೇನು ಮಾಡಿಲ್ರಿ ನಾನು.
ಗೊತ್ತಾಗಂಗಿಲ್ಲ ಹೆಣ್ಮಕ್ಳಿಗೆ ಹಂಗೆಲ್ಲ ಮಾಡ್ತಾರ.
ಬರೇ ಹಾಲು ಹಾಕವ ತಿಟ್ಟೆ ಕೈ ಇಟ್ಟೆ
ಬಾಯ್ಲೆ
ಎಲ್ಲಿ ಕೈ ಇಟ್ಟೆ?
ಅಟ್ಟಕ್ಕೆ, ಇಲ್ಲಿ ಜುಬ್ಬದ ಮ್ಯಾಗ ಇದು ಬೆನ್ನಿನ ಮ್ಯಾಗ ಇಟ್ಟೆ ಹಂಗೆ.
ಕೈ ಇಟ್ಟು ಹಿಂಗ್ ಒಳಗೆ ಎಳ್ಯಾಕತ್ತಾನ್ರಿ.
ಏ ಏನು ಮಾತಾಡ್ತೇವಿ, ಸ್ವಲ್ಪ ಸ್ವಲ್ಪ ಮಾನ ಮರ್ಯಾದಿರೋ ಅಂತ ಕುಟುಂಬ ಐತಿ, ಹಿಂಗೆ ಯಾಕೆ ಮಾತಾಡ್ತೀವಿ?
ಗೊತ್ತಾಗಂಗಿಲ್ಲ ನಿನಗ್ ಸ್ವಲ್ಪ
ಸುಳ್ಳು ಹೇಳ್ತಾಳ್ರಿ. ಬರೀ ಹಾಲು ಬೇಕಾ ನೋಡ್ರಗ,
ಒಬ್ಬಾಕಿ ಒಳಗ್ ಬಾ ಅಂತ ಹೇಳ್ತಾನ್ರಿ, ಯಾರು ಇಲ್ಲ ಬಾ ಅಂತ ಹೇಳ್ತಾನ್ರಿ.
ಇಲ್ಲಿ ನೋಡ್ರಗ ಹಾಲು ಇಟ್ಟು ಕಮ್ಮಿ ಹಾಕ್ಯಾಳ, ಇನ್ನ ಯಾಕವ ಇಟ್ಟೆ ಹಾಕಿ ತುಂಬ ಹಾಕತ್ತ ಹೇಳಿ ಬರೀ ಇನ್ನಿ ಕೈ ಇಟ್ಟಿನಿ.
ಅವ್ರ ಎಮ್ಮೆ ಆಟ, ಅವ್ರ ಎಮ್ಮೆ ಆಟ ಹಿಂಡಿರ್ಬೇಕು, ಆಟ ಹಾಕ್ಯಾಳಕ್ಕಿ.
ಯಾರೆಲ್ಲ ಒಳಗ್ ಬಂದೆ ಆತ? ಏ ಮನಿಗ್ ಮತ್ತೆ ಒಂದವ್ರ ಒಳಗ್ ಬಂದೆ ಆತ, ಯಾರು ಇಲ್ಲ ಅತ್ತೆ ಮನ್ಯಾಗ?
ಮನೆಗೆ ಯಾರು ಇಲ್ರಿ, ಮತ್ತೆ ಮನೆತನ ಬಂದಾರ ಹಂಗೆ ಬಿಡ್ರನ್ರಿ. ಬಾ ಬಾ ಒಳಗೆ ಕುಂದ್ರು ಹಾಲು ಕುಡಿಯಾಕತ್ತೆ ತಂದಿರಿ. ನಾ ನಮ್ಮ ಮನೆಗೆ ಯಾರು ಬರ್ತಾರಲ್ರಿ?
ಆಕೆ ಹಾಲು ಊರ್ ಮಂದಿಗೆ ಹಾಲು ಕುಡಿಸ್ತಾಳ, ಆಕಿ ಹಾಲು ಕುಡಿಸ್ತಾಳ ನೀನು.
ಹಾ ನೋಡ್ಲಾ.
ಇಲ್ರಿ, ನಮ್ಮ ಮನೆಗೆ ಯಾರೇ ಬಂದ್ರು ನಾವು ಹಾಲು ಕುಡ್ಸೇ ಕಳಿಸ್ತೇವ್ರಿ. ಅದಕ್ಕೆ ಸಂಬಂಧ ನೀನು ಬಾರವ ಹಾಲು ಕುಡ್ಸೇ ಕಳಿಸ್ತೇವೆ.
ಗೊತ್ತಾಗಂಗಿಲ್ಲ ಸ್ವಲ್ಪ ಮಾನ ಮರ್ಯಾದಿಲ್ಲ.
ಏ ಎದಕ್ಕ
ಯಾಕ?
ಯಾಕ
ಎದಕ್ಕ?
ಇಲ್ರಿ, ನಮ್ಮ ಮನೆತನ ಬಂದವ್ರಿ ನಾ ಹಂಗೆ ಹಾಲು ಕುಡ್ಸೇ ಕಳಿಸ್ತೇನೆ.
ಹಾ
ಅದಕ್ಕೆ
ನಮ್ಮ ಮನ್ಯಾಗ ರಗಡ ಐತಾಳ.
ನಮ್ಮ ಅಂಗಡಿ ಬಾ, ಬಾಯ ನಿಪ್ಪಲ್ ಇಟ್ಟು ಕಳಿಸ್ತೇವೆ.
ಯಾರಿಗಂದ್ರೆ ನಿಪ್ಪಲ್ ಇರ್ತಿದ್ ಒಳ ಬಾ, ನೀನು ಬೇರೆ ಇಡ್ತೀನಿ ನನಗೆ.
ಏ
ನಿನಗ ಅಂದಿನಿ, ನಿನಗ ಅಂದಿನಿ.
ಏಯ್ ಮಾತಾಡ್ಬೇಡ್ರಿ,
ಮತ್ತೆ ನನ್ನ ಮಗಳಿಗೆ ಒದರ್ತಾ ನೋಡು.
ಇರಾರ ಹಾಕಿರಿ ತುತ್ತಲ್ಲಿ ಬಾಯಾಗ ಹೋಯ್ತಿರಿ, ಮುಕ್ಳಾಗ ಹೋಯ್ತಿರಿ, ಹಂಗ ಅನ್ಬಾರ್ದು.
ಇಲ್ಲ ಬ್ಯಾರೆ ಕಡೆ ಹೋಯ್ತೀನಿ.
ಯಾರು ಹುಟ್ಟಿದ ಕೂಸ್ ಕರ್ಕೊಂಡ್ ಬಂದಿರಲ್ಲ ಅವ್ನು ಯಾವ
ಏಯ್ ನಮ್ಮ ಅಪ್ಪದನವ
ಹಾ
ನಿಮಗೆ ಏ ನಿಮ್ ಕೈ ಹಿಡ್ದಲ್ವೇ?
ನಿಮ್ಮ ಅಪ್ಪ ಇವ ನಿನ್ನ ಮಗ ಇದ್ದಂಗೆ ಕಾಣತ್ತಾನ.
ಕೈ ಹಿಡ್ದು ಎಳಿಯೋದು ಒಳಗ್ ಜಕ್ಕೊಂಡ್ ಹೊಂಟಾನ್ರಿ.
ಏ ಬೇ, ಯಾಕೆ ಸುಳ್ಳು ಹೇಳ್ತಿ?
ತಡಿ ಮಮ್ಮಿ.
ಹೊಟ್ಟಿಗೆ ಅನ್ನ ತಿಂತೇನು ಹಾಲು ಕುಡಿತೇನು ಏನು ಮಾತಾಡ್ತದ?
ನೀ ಎಂತ ಹೆಣ್ಣು ಮಾರ ಯವ್ವ,
ಸುಳ್ಳು ಹೇಳ್ತಾಳ್ರಿ.
ಅಯ್ಯ ಹಾಲ್ ಹಾಕಕ್ ಒಳಗ್ ಹೋಗೇನ್ರಿ,
ಕೈ ಹಿಡ್ದು ಹಂಗೆ ಇಳಿತಿರ್ಬೇಕು ಅದೇ ಹೇಳ್ತೀನಲ್ಲ, ಸ್ವಲ್ಪ ಹಾಲು ಹಾಕವ, ಈ ಹಾಲು ಇಷ್ಟೇ ಹಾಕಿ ಅಂತಂದು ಬರೀ ಕೈ ಇಟ್ಟಿನಿ ಅಟ್ಟಿಗಳ ಹೊಯ್ಕೋದಕ್ಕೆ ಮೈ ಸರ್ಸಕತ್ತಾವ.
ಕೈ ಇಟ್ಟಿಲ್ರಿ ಹಿಂಗ್ ಮಾಡ್ತಾನ್ರಿ.
ಏ ಏನೋ ಹಿಂಗ ಹಿಂಗ್ ಮಾಡ್ತೈತ,
ಅದು ಹಾಲು ಸುಳ್ಳು ಹೇಳ್ತಾಳ್ರಿ ಆಕಿ. ನಮ್ಮ ಮನೆ CC camera ಬರ್ತಾರೆ.
ಹಂಗ ಮಾಡ್ಬಾರ್ದ್ರಿ. ಒಟ್ಟಿಗೆ ನನ್ನದಿತ್ರಿ ಏನ್ದಿತ್ರಿ?
ಏನು ಮಾಡಿಲ್ರಿ ನಾನು.
ಎಲ್ಲ ಮಾರತಿ ತಗೋಕಿತೀವಿ ಮಾರ್ ಮತ್ತೆ ಏ ನೀನು
ಏ ನೀ ನೋಡಿ ನೋಡೆ ಎತ್ತಾಟೋಳೆ
ನಾ ಹೇಳತ್ತಿಲ್ಲ ಎಲ್ಲ ಮಾಡಿ ಅತ್ತ.
ಏನ್
ಇಲ್ಲ ಅದ ನೋಡ್ರಿ.
ಇವನ ನೋಡ್ರಿ
ಏ ನಾ ಹೆಚ್ಚಾಕಿಲ್ರಿ, ಏನು ಮಾಡಿಲ್ಲ, ಹಾಲು ಅಟ್ಟಿ ತಗೊಳತ್ತಿದ್ದೆ.
ಒಳಕರ್ರಿ.
ಏಯಪ್ಪ ಏ ಹೊಡಿಬೇಡ್ರಿ, ಏ ಇಲ್ಲ ಜಗಿಲ್ರಿ ಅಲ್ಲ ಇವ ಬರೀ ಹಾಲು ಕುಡಿಸ್ತೀವಿ ಬರೀ ಇಲ್ರಿ.
ನನ್ನ ಮಗಳು
ಏಯಪ್ಪ
ನನ್ನ ಮಗಳು ಮುಂಜಾನೆ ಎದ್ದು ತಾಸ್ತನ ಕ್ವಾಣದ ಹಾಲು ಹಿಂಡಿ ಎಲ್ಲ ಎಮ್ಮೆ ಹಾಲ ಎಮ್ಮೆ ಹಾಲು ಹಿಂಡಿ ಹಾಲು ಹಾಕಿ ಬರ್ಲತ್ ನಾ ಕಳ್ಸಿದ್ರ ನನ್ನ ಮಗಳ ಕೈ
ಏ ಕೊಂಡ ಹಾ
ಏ ಇಲ್ರಿ, ನಾ ಇಲ್ರಿ ಹೇಳದ್ ಕೇಳ್ರಿ.
ಹಾಕಪ್ಪ ಇನ್ನೊಂದೆರಡು ಹಾಕನೀಗ.
ಇಲ್ಲಿ ಒಳಗೆ ಬರ್ರಿ, ಹಾಲು ಕೂತ್ ಕುಡಿ ಕೊಡು ಮಾತಾಡ್ತಾರೆ.
ಇಲ್ಲೇ ಮಾತಾಡ, ಹೊರಗೆ ಮಾತಾಡಿ.
ಅವ್ರ ಜಗಳ ಆಡ್ತಾರ ಬರ್ರಿ.
ಯವ್ವ, ಯವ್ವ, ಮತ್ತ್ ಕೈ ಹಿಡ್ಯಾಕತ್ತಿ, ಯವ್ವ, ಯವ್ವ, ಯವ್ವ.
ಇವ ಮಗಳ ಕೈ ಅಂದ್ರೆ ಹಿಡಿದ್ ನಾನು.
ಇಲ್ಲಪ್ಪ, ಏನು ಹಿಡ್ದಿಲ್ಲ.
ಏನು ಮಾಡಿದ್ ನಾನು?
ಏ ಇಲ್ಲ ಇಲ್ಲ, ಏನು ಮಾಡಿಲ್ಲವ.
ಮತ್ತೆ ನೀನ ಕರ್ದಿಲ್ಲ ಏವ ಕೈ ಎಳ್ದಾನ ಅಂತೇಳಿ.
ನಾ ಇಲ್ಲ, ನಿಮ್ ಒಟ್ರಿಗ ಕನಸು ಬಿದ್ದೈತೆ ನೋಡ.
ಹ್ಞೂ,
ಕೈಡಿ ಜಗ್ಗಿಲ್ರಿ ಅವ?
ಇಲ್ಲ ಇಲ್ರಿ, ಜಗ್ಗಿಲ್ರಿ.
ಹುಚ್ಚದ ಅಂತ ಚಲೋ ಹುಡುಗನ ಮ್ಯಾಗ ಅಪರಾಧ ಹೊರಿಸ್ತಿರಲ್ಲ, ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ಮನಸ್ನಾಗ. ತಮ್ಮ ಮನಸ್ನಾಗ ಹೊಳಕಿಟ್ಕೊಂಡು ನಮ್ಮ ಮ್ಯಾಗ ಬರ್ತಾರೆ ಮಕ್ಕಳವ್ರು.
ನಮ್ಮ ಚಪ್ಪಲಿ ನಾವು ಬಡ್ಕೋಬೇಕು.
ಅಡೆ
ಅವ ಕೈಡಿ ಜಗ್ಗಿಲ್ಲ ರೀ ನಿಮ್ಗೆ?
ಏ ಇಲ್ರಿ, ಜಗ್ಗಿಲ್ರಿ. ನಿಮಗೆಲ್ಲ ಕನಸು ಬಿದ್ದೈತೆ ನೋಡ್ರಿ.
ಏ ರೀ, ನೀವೇ ಕೈ ಹಿಡಿ ಜಗ್ಗೇನಂದ್ರಿ ಇಲ್ರಿ?
ಏ ಇಲ್ರಿ, ಜಗ್ಗಿಲ್ರಿ, ಏನು ಮಾಡಿಲ್ರಿ ಅವ.
ಹೌದನೇ ಇವ?
ಚೆನ್ನಿ
ಮತ್ತೆ ಎಷ್ಟೊತ್ತಿಂತ ನಾ ಬಗೆಹರಿಸಿದ್ವಿ, ಕೈ ಹಿಡ್ದಾನ ಅಂದಿ.
ಇಲ್ಲಪ್ಪ, ಆಮೇಲೆ ಹಾಲು ಹಾಕಿ ಬರ್ತೀನಿ.
ಹಾಲು ಹಾಕ್ಬಿಡ್ತಿ, ಹೆಪ್ಪ ಹಾಕ್ಬಿಡ್ತೀನಿ ನೋಡು.
ಮತ್ತೆ ಬಾರ ಆಮೇಲೆ ಫ್ರೀ ಆದ್ಮ್ಯಾಗ ಹಾಲು ಹಾಕು.
ಹಾ
ದಿನ ನಮ್ಮ ಮನೆಗೆ ಬಾರ ಹಾಲು ಹಾಕಕ.
ಹಾ ರೀ.
ಇದೇ ಟೈಮಿಗೆ ಬಾ.
ಹಾ ರೀ, ಇದೇ ಟೀಮಿಗೆ ಏನು ಟೈಮಿಗೆ ರೀ?
ಹಾಂ, ಟೈಮಿಗೆ ಬಾ, ಹಾಲು ಹಾಕು.
ಹಾಂ ರೀ.
ಹ್ಞೂ, ಬಿಸಿ ಬಿಸಿ ಚಹಾ ಮಾಡಿರ್ತೀನಿ, ಕೈಲಿ ಕುಡಿದು ಹೋಗತ್ತೆ ಬಾ.
ಹಾಂ, ಚಂದಾಗಿ ಮಾಡ್ರಿ.
ಹಾಂ, ಚಂದ ಮಾಡ್ತೀನಿ
ಹಾಂ, ಪೂರಾ ಹಾಲ್ನಾಗ ಮಾಡ್ರಿ, ನೀರು ಹಾಕಕ್ಕೆ ಹೋಗ್ಬೇಡ್ರಿ.
ಪೂರ ಹಾಲ್ನಾಗೆ.
ಹಾಂ ರೀ.
ಹಾಂ, ಆಯ್ತು ಮಾಡ್ತೀನಿ.
ಹಾಂ ರೀ.
ಹುಷಾರು ಮತ್ತೆ ಯಾರು ನೋಡಿಲ್ಲ.
ಏನು ಮಂದಿ ಅದಾರ ಮರೆ,
ಅಂತ ಮ್ಯಾಜಿಕ್ ಏನು ಮಾಡಿದ್ನ ನಾವು?
ಒಳಗೆ ಹೋಗಿ ಬರೋಣ ಏನೂ ಇಲ್ಲ ಅಂದ್ ನೋಡಕ್ಕೆ ಯಾಕೆನೇ ಕೈ ಹಿಡಿದಾರ ಬರ್ರಿ ಅಂತ ಹೇಳ್ದೆ ಕೇಳ್ದಕ್ಕೆ.
ಏನಪ್ಪ ಯಪ್ಪ, ದೇವ್ರಿಗೆ ಬಿಟ್ಟಿದ್ ನಮ್ಮ ಸಾಹೇಬ್ರು. ಏನು ಮಾಡತ್ರೊಳಗ?
ಅದು ಹಿಟ್ಟಿನ ಗಿರ್ನೆಲ್ಲ ಹಿಟ್ಟು ಹೆಂಗೆ ಬೀಸ್ತಾರ ಅಂತ ಹೇಳ್ಕೊಡತ್ತಿದ್ದೆ ಆಕಿ.
ಕದಾ ಚಿಟ್ಟು ಬೀಸೋ ನೀ.
ಹ್ಞೂ, ದೂಸ್ ಬರ್ತಾ ಇಲ್ರಿ ಅದಕ್ಕೆ.
ಹ್ಞೂ ಹ್ಞೂ, ನಾ ಹೇಳ್ಕೊಡ್ತೀನಿ ತಡಿ ನೀನು.
ನೀವ್ಯಾಕೆ ಬ್ಯಾಡ್ರಿ,
ಅವ ನಡಿ ಹೊರಗೆ ನೀ.
ಅಕ್ಕಿಗೆ ಹೇಳ್ಕೊಡ್ತೀನಿ ರೀ.
ನಾ ನಿನಗೆ ಹೇಳಿ ಕೋಚಿಂಗ್ ಕೊಡ್ತೀನಿ, ನಾ ಹೇಳ್ತೀನಿ ತಡಿ.
ಅಕ್ಕಿ ಬೀಸ್ಬೇಕಿಲ್ರಿ ಮುಂದೆ. ಬ್ಯಾಡ್ರಿ ಮಾವಾರ.
ಈ ಹಳೆಯ ತಪ್ಪಾಗೈತೆ, ಕೈ ಬಿಡು, ಕೈ ಬಿಡು ಯಪ್ಪ, ಕೈ ಬಿಡು, ಕೈ ಬಿಡು, ಕೈ ಬಿಡು, ಹಳೆಯ ಬಿಡು, ಬಿಡು, ಈ ಹಳೆಯ ಬಿಡು ಯಪ್ಪ, ಕೈ ಬಿಡು, ಬಿಡು ಹಳೆ, ಬಿಡು ಹಳೆ ಯಪ್ಪ.
ಮಾವ ಶರ್ಟ್ ರೀ.
ಅವ ಯವ್ವ,
ಹಿಟ್ಟೆಲ್ಲ ಹಚ್ಕೊಂಡಿಲ್ಲ.
ಏನು
ಅವ ಮಾಡ್ಯಾನ ಒಳಗ
ಏನು?
ಎಲ್ಲೆಲ್ಲಿ ಏನೇನು ಹಾಕಿ ಬಡ್ದಿ ಅವಂಗ?
ಹಾಕಿ ರುಬ್ಬ್ಯಾನ.
ಹಿಟ್ಟು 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 ಕಲಸೋದು ಹೇಳತ್ತಿದ್ದಲ್ಲ ಅವ್ರಿಗೆ.
ನಾ ಇವ್ರಿಗೆ ಹೇಳ್ರಿ.
ಬರ್ರಿ
ನಾ ಅಂತ ಅಲ್ರಿಪ್ಪ,
ಅಲ್ಲ ಮಾವ, ನಿಮ್ಗೆ ಇನ್ನೊಂದ್ಸಲ ಹೇಳ್ತೀನಿ.
ಯಪ್ಪ ಬ್ಯಾಡ ಯಪ್ಪ.
ವೈರಿ ಅವ್ರು.
ಮಯ್ಯ ನೀ ಯಾವಾಗ ಮಾವನ್ ರೆಡಿನೇ ಇದೀನಿ ಮಾವನ.
ಯಾವ ನೀ ಯಾವ ಮದ್ವೆ ಮಾಡ್ಕೋತಿ? ಜಲ್ದಿ ಮದ್ವೆ ಮಾಡ್ಕೊ
ನೀವೇನ್ರಿ ಮಾವಾರನ?
ಅಲ್ರಿ ಹಿರಿಯರ, ಈ ಪರಿ ಹಂಗೆ ಅದು ಬಿಚ್ಚಾನಂದ್ರ ಬೇಷ ನಡ್ದೈತ್ಲ.
ಬರ್ರಿ. ಈಗ ಇನ್ನೂ ಸಾವಿರ ನೀ ಬದುಕಿನ.
ಹೌದು, ಇಲ್ಲ
ಹ್ಞೂ, ಬಾಯಾಗಿದು ಟಾವೆಲ್ ಇಟ್ಟಿದ್ದಾರೆ ನನ್ನ. ಯಪ್ಪ, ಹಣ ಹೊತ್ತ ಬಡ್ದ. ಬರ್ರಿ.
ಅದಕ್ಕ ಸೌಂಡ್ ಬಂದಿಲ್ರಿ ನಿಮ್ಮ. ನಡ್ರಿ, ನನಗ್ ಗೊತ್ತಾಗತ್ ನಿಮ್ಮ ಮರಗ.
ಹ್ಞೂ, ಬರ್ರಿ ಬರ್ರಿ. ಭಾಳ ಅಷ್ಟಾಕತ್ತಲ್ರಿ.
ನಡ್ರಿ ನಡ್ರಿ.
ಹ್ಞೂ.
ನೀವು ಆರಾಮದ್ರಿ ಇಲ್ಲ?
ಆರಾಮದಿ, ಅಡ್ಗೆ ಮಾಡಿ ಊಟ ಮಾಡಿ ಯಾರು ಆಗ್ಯದ.
ಹಾ, ಚಾ ಕುಡಿದ್ರೆ? ಮಗ ಕಣ್ಣಿನ ಆಪ್ರೇಷನ್ ಮಾಡ್ಸ್ಯಾನ ಯವ್ವ, ಅದಕ್ಕ ಸಾವಕಾಶ ಓಡಾಡಕತ್ತೀನಿ. ಬರ್ರಿ ಹೋಗಂ, ಬರ್ರಿ ಬರ್ರಿ.
ಪಾ ಯವ್ವ,
ಯಾರದು?
ನಾ ಸಂದೀಪ.
ಯಾರು?
ಸಂದೀಪ್ ಯವ್ವ.
ಯಾಕೆ ಗೊತ್ತಡ ಆರಾಮದಿಲ್ಲ?
ಯಾರದು?
ನಾ ಸಂದೀಪ್ ಯವ್ವ, ಇವ ಸುರೇಶ ಬೆಂಗಳೂರು ಹೋಗಿದ್ದ ದುಡ್ಯಾಕ.
ನಾನು ಸುರೇಶ.
ಹಾ, ಬೆಂಗಳೂರಾಗಿದ್ದವನ.
ಹ್ಞೂ, ಚಂದಪ್ಪನ ಮಗ.
ಆರಾಮದಿಲ್ಲ?
ಹಾ, ಆರಾಮದ. ನೀ ಆರಾಮದಿಯಪ್ಪ?
ಆರಾಮದಿಲ್ಲ
ಹಾ ಹಾ, ಆರಾಮದ.
ಆಶೀರ್ವಾದ ಮಾಡಿದೆಲ್ಲವ?
ಹ್ಞೂ, ಆಶೀರ್ವಾದ ಮಾಡಿದ್ದೆಪ್ಪ.
ದೊಡ್ಡ ಆಶೀರ್ವಾದ ಮಾಡ್ಲಪ್ಪ.
ಕಾಣದಲ್ಲ, ಏನಾಯ್ತು?
ಕಾಲಿ ಕಾಲ್ ಕಾಲಿ
ಕಾಲ್ ಬಿದ್ನೆ.
ಕಾಲ್ ಬಿದ್ದೆ.
ಆರಾಮದಿಯಲ್ಲ?
ಹಾ, ಆರಾಮದೇನಪ್ಪ. ಏನ್ ಆರಾಮ ಅನ್ಕೊಂತ ಹೋಗೋದ, ಕಣ್ಣೊಂದ್ ಕಾಣಲ್ಲ. ಆಪರೇಷನ್ ಮಾಡ್ಸ್ಯಾರ ಮೊನ್ನೆ.
ಅಲ್ಲ, ಆಪರೇಷನ್ ಗಿಪರೇಷನ್ ಮಾಡ್ಕೊಂಡೆ, ಕಣ್ಣಿಗೆ ಚಸ್ಮಾ ಹಾಕೋದಿಲ್ಲ.
ಆಪರೇಷನ್ ಅರ್ಧಂಬರ್ಧ ಮಾಡ್ಯಾರ ನೋಡ್ಯಪ್ಪ. ಒಂದ್ ಕಣ್ ಕಾಣ್ತತಿ, ಒಂದ್ ಕಣ್ ಕಾಣಂಗಿಲ್ಲ.
ಅರ್ಧಂಬರ್ಧ ಹೆಂಗ
ಇದು ನನ್ ಕೊಟ್ಟಾರ ಹಾಕೊಂಡ್ ಅಡ್ಡಾಡಕತ್ತಿ ನೋಡಟ.
ರೊಕ್ಕ ಕೊಟ್ಟಿಲ್ಲ ಪೂರ್ತಿ ನೀವು?
ಎಲ್ಲಾ ರೊಕ್ಕ ಕೊಟ್ಟತಿ ಅರ್ಧಂಬರ್ಧ, ಮತ್ತೇನೈತಿ? ಅರ್ಧಂಬರ್ಧ ಕೊಟ್ರ ಅರ್ಧಂಬರ್ಧ ಮಾಡ್ಯಾರ.
ರೇಟ್ ಹೇಳವು.
ಇವ ಏನಾತ?
ಇಲ್ಲ.
ಅವು ಒಂದು ಮೂರ್ ಇರ್ಬೇಕು, ಅವು ಮೂರು. ಏ ಅಜ್ಜ, ಬಾರ ಇಲ್ಲೇ ಬಾ. ಏ, ಏಟ ಮುದುಕಾಗಿಯಲ್ಲ, ತಲೆನ್ ಕೂದ್ಲೆಲ್ಲ ಬೇಡ.
ಆಜ ಅಲ್ಲ ಯವ್ವ ನಾನು.
ಆ?
ಆಜ ಅಲ್ಲ ನಾನು.
ಹಾ.
ಯಾವ ಅಜ್ಜ ಅಲ್ಲವ, ನಮ್ ದೋಸ್ತ ಅದಾನ ಮಹೇಶ.
ಹಾ. ಇವ ದೋಸ್ತ
ಹಾ, ಇಲ್ಲೇ ಅದೀನಿ, ಇಲ್ಲೇ ಅದೀನಿ ಅದೀನಿ.
ನಮ್ ದೋಸ್ತ್ ಮಹೇಶ ಅದಾನವ.
ಎಷ್ಟದನ?
ಅಜ್ಜನ ಗತೆ ಕಂಡೆ ನಿನಗ?
ಮತ್ತ ತಲೆನ್ ಕೂದಲೆಲ್ಲ ಬೆಳಕ್ ಕಾಣ್ತಾವು.
ಕಾರಗದಾವ ಕಾರಗ.
ಕರ್ಗದವನು.
ಹಾ.
ಅರ್ಧಂಬರ್ಧ ಆಪ್ರೇಷನ್ ಆಗೈತಿ. ಕರ್ಗಿದ್ದು ಬೆಳಕ್ ಕಾಣ್ತಾವ, ಬೆಳಗಿದ್ದು ಕರ್ಗ ಕಾಣ್ತಾವ. ಏನ್ ಮಾಡತ್ತ?
ಮಹೇಶ್ ಅದನ ಎಲ್ಲ ಕೂಡಿ ಈಗ 30 ವಯಸ್ಸು ಅವನಿಗೆ.
ಎಟ್ಟ?
30.
30 30.
30?
ಹಾ.
ಅಲ್ಲ, ಹಗರ್ಕ ನನ್ನ ಸನೇಕ ಬಂದ.
ಆ.
ಮತ್ತೆ ಏಟ್? ನನಗೊಂದು 60 ಅದಾವ, ಒಂದು 30, ಅರ್ಧ ಆತಲ್ಲ. ಹಾಫ್ ಸೆಂಚುರಿ ಹೊಡ್ದಾನ.
ಹಾ,
ನಾ ಮುಂದೆ ಹಾಕಿನಿ, ಅವ ಹಿಂದೆ ಟಾಪಿಗೆ ಬರ್ತಾನ ಆಟ. ಇನ್ನೇನಿಲ್ಲ ಅದಿಲ್ಲ ತಮ್ಮ.
ಅಟ್ ಕರ್ಕೊಂಡ್ ಹೋಗ್ಬೇಕಾದ್ ನಿತ್ಯ ಅವನ.
ಹ್ಞೂ, ಅಲ್ಲ,
ಏ.
ಇಲ್ಲಪ್ಪ, ಹೇಳ್ದೆ.
ಇನ್ನ ಮದ್ವಿ ಇಲ್ಲ ಒಂದು.
ಹಾ, ಇನ್ನೂ ಮದುವೆ ಆಗಿಲ್ಲ?
ಇಲ್ಲ.
ಹಾ, ಮಾಡೋಣ ತಗೋ, ಮದುವೆ ಮಾಡೋಣ. ಹಾ.
ಯಾವ್ರ ಹೆಣ್ಣಿದ್ರು ನೋಡ ಅಯ್ಯ ಅವನಿಗೆ.
ಹಾ.
ಹೆಣ್ಣ ನಂಗ್ಯಾಕೆ ಹೆಣ್ಣು ನೋಡ್ತಿದಿ?
ಹಾ.
ನಾ ಇಲ್ಲ.
ಏ, ನಿಂತ್ಕೊಂಡು ಏನ್ ಮಾಡ?
ಏ ಏನ
ಹುಡುಗಿ ಹುಡುಗಿ ನೋಡಂದಿದ್ದು, ಮುದುಕಿ ಅಲ್ಲ.
ಏಯ್ ಇರ್ಲಾಳು, ನಿನಗೊಂದು 30 ಅದಾವು, ನನಗೆ 60 ಅದಾವು. ಏನು 30 ಸಣ್ಣವ ನೀನು.
ತೊಂಬತ್ತಾಕ ಬರಬ್ರಿ.
ನನಗೂ ವಾಂಟಿ ಥರ ಭಾಳ ಕೆಟ್ಟೈತಿ. ಅವನು ಹೋಗಿ ಭಾಳ ದಿವಸ ಆತು.
ನೋಡಲ್ಲಿ.
ಮಾಡ್ಕೋ ಮಾಡ್ಕೋ.
ನಾನಂದ್ರು ಅಲ್ಲೇ ಹೋಯವ್ವ.
ಏಯ್ ಮಾಡ್ಕೋ.
ಒಳ್ಳೆ ಅಂತೀವ,
ಹತ್ತು ತುಂಬ.
ಏ, ನಾನು ಹುಡುಗಿ ನೋಡತ್ತೆ ಐತಿ ನಿನಗ.
ಒಳ್ಳೆ ಅಂತೀವ. ನನ್ನ ಮದುವೆ
ಹುಡುಗಿ ಅವನಲ್ಲ.
ನನಗರ ಏನು ಭಾಳ ಆಗ್ಯಾವ ವಯಸ್ಸು?
ಏನ್ 18 ಅದಾವ, 60 ಯವ್ವ.
ಮತ್ತು ನೀನು 30 ಅದಾವ, ನನಗೆ 60 ಅದಾವು.
ನಾನು
ನನಗಿಂತ 30 ಸಣ್ಣವ ನೀನು. ಅದಕ್ಕೇನಾಕತಿ? ಎಂತೆಂಥವ್ರ ಮದುವೆ ಆಕಾರ.
ಏ ಆಗ ಒಲೆ ಆಗ.
ಮಾಡ್ಕೊ ಮಾಡ್ಕೊ.
ಅಯ್ಯಪ್ಪ, ಬಿಡು ಮರ, ಆತ ನೀವು.
ಯಾವ ಕಿರಿಕಿರಿ ಇರಂಗಿಲ್ಲ, ಆರಾಮ.